ನಮಸ್ಕಾರ. ಸಾಲ ತೀರಿಸುವ ತಂತ್ರ ಮಂತ್ರ. ಪ್ರತಿ ಮಂಗಳವಾರ ಮಂಗಳವಾರ ದಿನ ನೀವು ಸಾಲ ತೀರಿಸಬೇಕು. ಮಂಗಳವಾರದಂದು ನೋಟುಗಳೆಲ್ಲ ಕ್ಯಾಶು ಕೈನಲ್ಲಿಟ್ಕೊಂಡು ಪ್ರತಿ ನೋಟಿನ ಮೇಲೂ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ಓಂ ನಮೋ ನರಸಿಂಹ ತವ ದಾಸೋಹಂ, ಓಂ ನಮೋ ನರಸಿಂಹ ತವ ದಾಸೋಹಂ ಅಂತ ಈ manthraನ ಇಪ್ಪತ್ತೊಂದು ಬಾರಿ ಹೇಳ್ಬಿಟ್ಟು ನಂತರ ಆ ನೋಟುಗಳನ್ನೆಲ್ಲ ಸಾಲ ಇಸ್ಕೊಂಡಿರ್ತೀರಲ್ಲ ನೀವು, ಅವ್ರಿಗೆ ವಾಪಸ್ ಕೊಡಬೇಕಾಗುತ್ತೆ. ಸಾರ್, ಸಾಲ ತೀರಿಸ್ಬೇಕಂದ್ರೆ ಮೊದಲು ದುಡ್ಡಿರಬೇಕಲ್ಲ ಸಾರ್ ನಮ್ಮ ಹತ್ರ ಅಂದರೆ, ನೀವು ಅದಕ್ಕೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡೋದು ಮಾಡಲೇಬೇಕು. ದುಡ್ಡು ಬಂದ ನಂತರ ಯಾವ ರೀತಿ ಸಾಲ ತೀರಿಸ್ಬೇಕಂದ್ರೆ ಈ ರೀತಿ ತಂತ್ರ, ಈ ರೀತಿ ಮಂತ್ರ ಮಾಡಿದಾಗ ಬೇಗ ಸಾಲ ತೀರುತ್ತೆ. ಅರ್ಥ ಆಯ್ತಾ? ಯಾಕೆಂದರೆ ಇನ್ನೊಂದು ಸರಿ ನೆಕ್ಸ್ಟು ಸಾಲಕ್ಕೆ ಸಿಗಾಕಂಬಾರ್ದಲ್ಲ ನೀವು. ಈಗೇನೋ ಏನೋ ಕಷ್ಟ ಇದೆ, ಅನಾರೋಗ್ಯ ಸಮಸ್ಯೆನೋ ಏನೋ ಮದುವೆಗೋ ಉದ್ಯೋಗಕ್ಕೋ ಮಕ್ಕಳು ಎಜುಕೇಷನ್ಸ್ಗೋ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಸಾಲ ಮಾಡ್ಕೊಂಬಿಟ್ಟಿರ್ತೀರ. ಮತ್ತು ಇನ್ನೊಂದು ಸರಿ ನಾವು ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ಳಬಾರ್ದಲ್ವ, ಸಿಗಾಕಂಬಾರ್ದು ಅನ್ನೋದಕ್ಕೆ ಈ ರೀತಿ ತಂತ್ರ ಮಾಡಬೇಕು. ಮಂಗಳವಾರ ಮಂಗಳವಾರ ದಿನ ನೋಟುಗಳೆಲ್ಲ ಕ್ಯಾಶ್ ಕೈನಲ್ಲಿ ಇಟ್ಕೊಬೇಕು. ಪ್ರತಿ ನೋಟಿಗೂ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಬೇಕು. ಓಂ ನಮೋ ನರಸಿಂಹ ತವ ದಾಸೋಹಂ ಅಂತ ಈ ಮಂತ್ರ ಇಪ್ಪತ್ತೊಂದು ಬಾರಿ ಹೇಳಿ ಅವರಿಗೆ ಕೊಡಬೇಕು ನೋಟುಗಳನ್ನ. ಇದು ಇದೇ ರೀತಿ ಮಾಡಬೇಕು. ಫೋನ್ಪೇ ಮಾಡೋಂಗಿಲ್ಲ, ಗೂಗಲ್ ಪೇ ಮಾಡೋಂಗಿಲ್ಲ, ಪೇ ಟಿ ಎಮ್ ಮಾಡೋಂಗಿಲ್ಲ, ನೆಫ್ಟ್ ಮಾಡೋಂಗಿಲ್ಲ. ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಮಾಡಿದರೆ ಬರಲ್ಲ. ಏನಿದ್ರೂ ಕ್ಯಾಶ್ ಪ್ರೊಸೆಸಲ್ಲಿ ಮಾಡಿದಾಗ ಮಾತ್ರ ಸಾಲ ಬೇಗ ತೀರುತ್ತೆ. ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಆದಷ್ಟು ಸಾಲ ಮಾಡ್ಕೊಂಡಿಲ್ ಇರ್ ಮಾಡ್ಕೊಳದೇ ಇರುವುದಕ್ಕೆ ಪ್ರಯತ್ನ ಪಡ್ರಿ. ಮನುಷ್ಯ ಏನೂ ಮಾಡೋಕ್ಕಾಗಲ್ಲ ಕಲಿಯುಗದಲ್ಲಿ. ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು. ಅವರು ಕಾರ್ ತೊಗೊಂಡ್ರು, ಅವರು ಅರ್ಧ ಕೆ ಜಿ ಬಂಗಾರ ಮಾಡಿಸ್ಕೊಂಡ್ರು, ಅವರು ಡೂಪ್ಲೆಕ್ಸ್ ಹೌಸ್ ಕಟ್ಟಿದರು, ಅವ್ರ ಮಕ್ಕಳು ಇಂಜಿನಿಯರು ಡಾಕ್ಟ್ರಾಸ್ ಆದರು, ಅವರು ಐಷಾರಾಮಿ ಜೀವನ ಮಾಡ್ತಾರೆ, ನಾವು ಮಾಡಬೇಕು ಅಂತ ಸಹಜವಾಗಿ ಬಂದೇ ಬಂದ್ಬಿಡುತ್ತೆ ಈ ಆಸೆಗಳೆಲ್ಲ ಎಲ್ರಿಗೂ. ಅದನ್ನು ಆಸೆಗಳನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ಇಟ್ಕೊಳ್ರಿ ಆಸೆಗಳು. ಆದರೆ ಅತಿಯಾದ ಆಸೆ ದುರಾಸೆ ಇಟ್ಕೊಳಕ್ಕೆ ಹೋದರೆ ವಿಪರೀತ ಸಾಲುಗಳಿಗೆ ಸಿಗಾಕೊಂಬಿಡ್ತೀರ. ಎಸ್ಪೆಷಲಿ ಈ ಸಂಘದ ಸಾಲ, ಕೈ ಸಾಲ, ಬ್ಯಾಂಕ್ ಲೋನುಗಳಲ್ಲಿ ಸಾಲ, ಚೀಟಿ ಇವನ್ನೆಲ್ಲ ಮಾಡ್ಕೊಂಬಿಟ್ಟಿರ್ತೀರ. ಹಂಗಾಗಿ ಅತಿಯಾಗಿ ಸಾಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ ರೀತಿ ತಂತ್ರ ಮಂತ್ರ ಮಂಗಳವಾರ ಮಂಗಳವಾರ ದಿನ ಕಟ್ಟ್ರಿ. ಮೊದಲು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡಿ, ಆಮೇಲೆ ನಂತರ ಈ ಪ್ರೊಸೀಜರು ಮಾಡಿ. ಇದು ಪವರ್ಫುಲ್ ಸಾಲ ತೀರಿಸುವ ತಂತ್ರ ಮಂತ್ರ. ನಮಸ್ಕಾರ.